ಎಲ್ಲರಿಗೆ ನಮಸ್ಕಾರ. ಆರಾಮದಿರೇನ? ಆರಾಮದಿರಿ ಅಂತ ಅಂದ್ಕೊಂಡನಿ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಇವತ್ತು ಒಂದು ಎಲೆ ಬಳ್ಳಿ ಹಚ್ಚಿದ್ರಿ ನಾನು. ಎಲೆ ಬಳ್ಳಿ ಯಾಕೆ ಒಣಗಾಕ್ಬೇಕಂದ್ಬಿಟ್ಟಿತ್ತು. ಮೊನ್ನೆ ಮಳೆ ಹಿಡಿದಕ್ಕೆ ನೀರಿಂದೇನು ಅವಶ್ಯಕತೆ ಇದ್ದಿದ್ದಿಲ್ಲ ರೀ. ಈಗ ಒಂಚೂರು ಒಂದೇ ದಿವ್ಸ ಬಿಸಿಲು ಬಿದ್ದಕ್ಕೆ ಹೆಂಗಾಗಿತ್ತು ರೀ. ಅದಕ್ಕೆ ನೋಡೋಣ ಅಂಥೇಳಿ ಸ್ವಲ್ಪ ನೀರು ಬಿಡಾತಿತ್ತು ಎಲ್ಲ ಗಿಡಗಳಿಗೆಲ್ಲ ಅದು. ನೋಡಿರಿ, ಇಲ್ಲಿ ಗಿಡಕ್ಕೆ ನೀರಿಲ್ಲ ಅಂತಂದ್ರೆ ಮಕಾನ ಬಾಡ್ದಂಗೆ ಆಗ್ಬಿಡ್ತೀವಿ ರೀ. ಇದು ನೋಡಿರಿ, ಇದು ಕನಕಾಂಬ್ರ ಹಚ್ಚಿದ್ದೆ. ಎಷ್ಟು ಗಿಡ ಹಚ್ಚಿದ್ರೂ ಹತ್ತಕ್ಕವಲ್ಲ ನೋಡಿರಿ ಇದು. ಇದು ಕರ್ಮೆ ಗಿಡ ರೀ. ಇದು ಕರ್ಮೆ ಗಿಡ ಭಾಳ ಅದಾವೆ ರೀ. ಇದೊಂದು ಸಣ್ಣದೊಂದು ಹುಟ್ಟಿತ್ತು, ಇರಲಿ ಅಂಥೇಳಿ ಇದನ್ನೂ ಒಂದು ಇದು ಮಾಡತ್ತೀವಿ. ಈಗ ನೋಡಿರಿ ಬಾಳೆ ಗಿಡ ಇಲ್ಲಿ ಇಲ್ಲಿ ನೋಡಿರಿ, ಇದೊಂದು ಡೇರೆ ಗಿಡ ಐತಿ. ಇಲ್ಲೊಂದು ದಾಸಾಳ ಗಿಡ ಹಚ್ಚಿದ್ದು ನೋಡಿರಿ, ಇನ್ನೊಂದು ಕಲರ್ ಇರಲಿ ಅಂಥೇಳಿ, ಹಳದಿ ಕಲರಿಂದ್ರಿ ಅದು ನೋಡಿರಿ ಇಲ್ಲಿ. ಈಗ ನೋಡಿರಿ ನಾವು ಎಲ್ಲಿ ಹೋಗ್ತಾ ಇದ್ದೇವೆ ಅಂಥೇಳಿ. ನಾವೀಗ ಇಲ್ಲಿ ನಾವು ಎಲ್ಲಿಗೆ ಹೊಂಟೇವಿ ಅಂತಂತಂದ್ರೆ ಶ್ರಾವಣ ಮಾಸ ಇರೋದ್ರಿಂದ ದೇವ್ರಿಗೆ ಹೋಗಿ ಬಂದ್ರೆ ಆತಂಥೇಳಿ ನಮ್ಮೂರಿಗೆ ಹೊಂಟೇವ್ರಿ. ನಮ್ಮೂರ ಅಂತಂದ್ರೆ ನಮ್ಮೂರಾಗ ಪ್ರಸಿದ್ಧವಾದ ದೇವಸ್ಥಾನ ಅಂತಂದ್ರೆ ಬಸವಣ್ಣ ದೇವ್ರು ರೀ. ಎಲ್ಲೆಲ್ಲೋ ಎಲ್ಲಿಂದನೋ ಜನ ಬರ್ತಾರೆ ನೋಡಿರಿ. ನಾವು ಶ್ರಾವಣ ಮಾಸ ಇರೋದಕ್ಕೆ ಹೋಗೋಕ್ಕಾಗಿದ್ದಿಲ್ಲ ರೀ. ಶ್ರಾವಣ ಮಾಸ ಮುಗ್ಯಾಕೆ ಬಂತಂಥೇಳಿ ಹೋಗಿ ಬಂದ್ರಾತಂಥೇಳಿ ಹೊಂಟೇವಿ ನೋಡಿರಿ. ಇಲ್ಲಿ ನೋಡ್ರಿ, ದೇವಸ್ಥಾನಕ್ಕೆ ಬಂದ್ವಿ ನಾವು. ಈ ದೇವ್ರು ಬಂದು ಈಶ್ವರ, ಇದು ಈಶ್ವರ. ಈ ಒಂದು ದೇವಸ್ಥಾನದಾಗ ಭಾಳ ಅದಾವ ನೋಡ್ರಿ ದೇವಸ್ಥಾನ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಂದು ದೇವ್ರು ಐತಿ. ಇಲ್ಲೇ ನೋಡ್ರಿ ಮೇನ್ ಇರೋದ ನಮ್ಮ ಬಸವಣ್ಣ ದೇವ್ರು. ಹೆಂಗದ ನೋಡ್ರಿ ಬಸವಣ್ಣ, ನಮ್ಮೂರ್ದು ಬಸವಣ್ಣ ಎದ್ದು ಬರ್ತಾನ ನಂಗೆ ಕಾಣಿಸ್ತಾನ ಬಸವಣ್ಣ ದೇವ್ರು ನೋಡ್ರಿ. ಒಟ್ಟ ಭಕ್ತರಂದ್ರೆ ಒಟ್ಟ ತಪ್ಪಂಗಿಲ್ಲ ನೋಡ್ರಿ. ಇಲ್ಲಿ ಬಂದು ಹೋಗಿಂದನ ನಮ್ಗೆ ಸಮಾಧಾನ ಆಕತ್ ನೋಡ್ರಿ. ಒಟ್ಟು ಒಂದು ಎರಡು ತಿಂಗಳಿಗೆ ಒಂದು ಸತಿರ ಬರಾಕ ಬೇಕು ನಾವು. ಇಲ್ಲಿ ನೋಡ್ರಿ, ಇಲ್ಲೇ ಒಂದು ಆರೇಳು ದೇವ್ರು ಅದಾವ ನೋಡ್ರಿ ಇದೇ ಒಂದು ಗುಡಿಯಾಗನ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನೆಲ್ಲ ಮುಗಿಸ್ತಾ ಇದ್ದೀನಿ.